ಎಲ್ಲರಿಗೂ ನಮಸ್ಕಾರ ರೀ. ಆಡಗಲಲ್ಲೇ ಒಂದು ಅಂಗಡಿಯಲ್ಲಿ ನಮ್ಮ ದೋಸ್ತನ ಕಿಸೆ ಹೊಡೆದಾರೆ. ಹತ್ತು ಸಾವಿರ ರೂಪಾಯಿ ಈಸಿಯಾಗಿ ತಕೊಳನ್ರಿ. ಬ್ಯಾಕ್ ಏನು ಕಿಸೆ ಇರ್ತಲ್ಲ, ಆ ಬ್ಯಾಕ್ ಕಿಸೆಯಿಂದ ಈಸಿಯಾಗಿ ತಕೊಳನ್ರಿ. ಅರಿವು ಇರ್ಬೇಕ್ರಿ ಫಸ್ಟ್ ಆಫ್ ಆಲ್. ಯಾಕಂತಂದ್ರೆ ಆ ಸ್ವಲ್ಪ ಟಚ್ ನಮ್ಗೆ ಅರಿವು ಇರಬೇಕು, ಆವಾಗಲೇ ಗೊತ್ತಾಗೋದು ಆ ದುಡ್ಡಿನ ಬೆಲೆ ಏನು ಅಂತ. ಒಂದು ರೂಪಾಯಿ ಅಲ್ಲ ರೀ, ಹತ್ತು ಸಾವಿರ ರೂಪಾಯಿ. ಒಂದೊಂದು ರೂಪಾಯಿ ದುಡಿಬೇಕಾದ್ರೆ ಈಗಿನ ಕಾಲದಾಗ ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಬಟ್ ನಮ್ಮ ದೋಸ್ತು ಗೊತ್ತಿಲ್ಲಲ್ಲ, ಏನು ಮಾಡಬೇಕು? ತಂದೆ ಮಗ ಕೂಡ ಇಬ್ಬರು ಗೊಬ್ಬರ ಅಂಗಡಿಗೆ ಹೋಗ್ತಾರೆ. ಆ ಗೊಬ್ಬರ ಅಂಗಡಿ, ಗಾಂಧಿ ಚೌಕ್ ಗೊಬ್ಬರ ಅಂಗಡಿಯಲ್ಲಿ, ಗೊಬ್ಬರ ಅಂಗಡಿಗೆ ಏನು ಮಾಡ್ತಾನೆ ಆ ವ್ಯಕ್ತಿ, ಒಂದು ಸಲ ಎರಡು ಸಲ ನೋಡಿ ಸ್ಲೋ ಆಗಿ ತನ್ನ ಮೈಂಡ್ ಉಪಯೋಗಿಸ್ಕೊಂಡು ಸ್ಲೋ ಆಗಿ ತೊಗೋತಾನೆ ರೀ ಅಮೌಂಟ್. ತೊಕ್ಕೊಂಡ ಮೇಲೆ ಎರಡು ನಿಮಿಷ ಆದಮೇಲೆ ಗೊತ್ತಾಗುತ್ತೆ ನಮ್ಮ ದೋಸ್ತಗೆ ಅಮೌಂಟು ಇಲ್ಲ, ರೊಕ್ಕ ಇಲ್ಲ, ಅಚ್ಚ ಲಬ್ಬಿ. ಆಮೇಲೆ ಕ್ಯಾಮ್ರಾ ಚೆಕ್ ಮಾಡ್ತಾರೆ. ಕ್ಯಾಮ್ರಾ ಚೆಕ್ ಮಾಡಿ ಗೊತ್ತಾಗ್ತೈತಿ ಕಳ್ಳತನ ಆಗ್ಯದಂತ. ಆ ಕ್ಯಾಮ್ರಾದ ವಿಡಿಯೋ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಏನು ಮಾಡಿ ವಿಡಿಯೋ ಮಾಡ್ಕೊಂಡು ಏನು ಮಾಡೋಕೆ ಬರಲ್ಲ, ಬಟ್ ಈ ವಿಡಿಯೋನ ತುಂಬ ಶೇರ್ ಮಾಡಿರಿ. ಯಾಕಂದ್ರೆ ಈ ವಿಡಿಯೋ ಪೂರ ನಿಮ್ಗೆ ತೋರಿಸ್ತೀನಿ ನಾನು ಯಾವ ರೀತಿ ಕಳ್ಳತನ ಮಾಡ್ಯಾನಂತ ಅವ. ಹಾಂ, ಈ ವಿಡಿಯೋ ಪೂರ ಶೇರ್ ಮಾಡಿರಿ. ಇಲ್ಲೇ ಅಕ್ಕಪಕ್ಕದ ಊರದನೇ ಇರ್ತಾನವ, ಯಾಕಂದ್ರೆ ಅಷ್ಟು ಭಾಳ ದೂರದವ ಅಲ್ಲವ, ಇಲ್ಲೇ ಅದಾನ. ಇಲ್ಲ ಸಿಕ್ಕಿದ್ರ ಅಥವಾ ನಿಮ್ಮ ಊರು ಆಗಿರ್ಬೋದು, ಎಲ್ಲಾದ್ರೂ ಸಿಕ್ಕಿದ್ರ ದಯವಿಟ್ಟು ತಿಳಿಸ್ರಿ. ನೀವು ಅನ್ಬೋದು ಇದನ್ನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಲ್ರಿ ನೀವು ಅಂತ. ಬಟ್ ನಮ್ಮ ದೋಸ್ತ್ ಬೇಡ ಅಂದ, ಯಾಕಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಪ್ರಯೋಜನ ಇದೋ ಇಲ್ಲೋ ಅಂತ ಗೊತ್ತಿಲ್ಲ. ನಾನು ಕೊಡೋ ನಡಿ ಕಂಪ್ಲೇಂಟ ಅಂತ ಅಂತ ಅಂದೆ. ಬಟ್ ಅವ್ನು ಬೇಡ ಅಂದ, ಬಿಟ್ಟೆವು. ಬಟ್ ವೀಡಿಯೋ ಮಾಡಿ ನಾವು ಶೇರ್ ಮಾಡ್ತಾ ಇದ್ದೀವಿ, ನಾವೇ ಹುಡ್ಕೋಣ ಅಂತ ಅವ ಹೇಳಿದ್ದು. ಓಕೆ ಅಂತೇಳಿ ನಾನು ವೀಡಿಯೋ ಮಾಡಿ ನಿಮಗೆ ಬಿಡ್ತಾ ಇದ್ದೀನಿ. ದಯವಿಟ್ಟು ಯಾರ ಎಲ್ಲಾದರೂ ಸಿಕ್ಕಿದರೆ ನಮಗೆ ತಿಳಿಸಿ. ನಿಮಗೆ ಒಂದು ನಾನು ಇಲ್ಲಿಂದಾನೇ ಧನ್ಯವಾದಗಳನ್ನು ತಿಳಿಸ್ತೀನಿ. ತುಂಬ ಒಳ್ಳೆಯ ಕೆಲಸ ಆಗುತ್ತೆ ನೀವು ತಿಳಿಸಿದ್ರ. ಹಾಂ, ಯಾಕಂದರೆ ಮುಂದೆ ಆ ವ್ಯಕ್ತಿ ದೊಡ್ಡ ದೊಡ್ಡ ಕಳ್ಳತನ ಮಾಡಬಾರ್ದು. ಹಾಂ, ಈಗ ಇನ್ನೊಂದು ಈ ವಿಡಿಯೋ ಮಾಡೋ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನೀವು ಕೂಡ ಸೇಫ್ ಆಗಿರ್ರಿ. ಯಾಕಂದ್ರೆ ಯಾವತ್ತಿನಾಗ ಯಾರು ಯಾವಾಗ ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ, ಕಳ್ಳತನ ಮಾಡ್ತಾರೋ ಅನ್ನೋ ಗೊತ್ತಿಲ್ಲ. ಬಿಜಾಪುರಲ್ಲಿ ಇತ್ತೀಚೆಗೆ ಕಳ್ಳರವಳಿ ಜಾಸ್ತಿ ಆಗಿತ್ತು, ಇನ್ನೂ ಕಡಿಮೆ ಆಗಿಲ್ಲ. ಅದು ನನ್ನ ಪ್ರಕಾರ ಇನ್ನೂ ಇದೆ ಕಳ್ಳರವಳಿ. ಹುಷಾರಾಗಿರ್ರಿ. ಮನೆಗೆ ಬಂದು ಅಕ್ಕಿ ಕೊಡ್ತೀರಿ ಅಂತ ಕೇಳ್ತಾರೆ. ಯಾಕೆ ಅಕ್ಕಿ ಅವರು ನೋಡೋಕೆ ಒಂಥರನೇ ಭಯನೇ ಬರ್ತೈತಿ. ಇವತ್ತು ಬಂದಿದ್ದರು ರೂಮಿಗೆ, ಇಲ್ಲೇ ಬಂದಾರ, ಬಾಗಿಲು ಬಾರ್ಸಕತ್ತಾರ ಒಂದು ಸಾವನ, ಯಾರು ತೆಗಿತೀನಿ, ಅಕ್ಕಿ ಅದಾವೇನ್ರಿ, ಅಕ್ಕಿ ಕೊಡ್ತೀರೇನ್ರಿ ನಿಮ್ಮ ಮನೆಗೆ ಅಂತ ಕೇಳತ್ತಾರ. ಅಲ್ಲ ರೀ, ಆ ರೀತಿ ಬಾಗಿಲ ಬಾರಿಸ್ತಿರಲ್ರಿ, ಹೋಗ್ರಿ, ಅಕ್ಕಿ ಇಲ್ಲ ಪಕ್ಕಿ ಇಲ್ಲ ಅಂದೆ, ಹೋದರು. ಕೆಲವೊಬ್ಬರು ಒಳ್ಳೆಯವ್ರು ಇರ್ತಾರೆ, ಕೆಲವೊಬ್ರು ಏನು ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಒಂದು ಏರಿಯಾ ತಿಳ್ಕೊಬೇಕಂದ್ರೆ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ವ್ಯಾಪಾರ ಮಾಡ್ಕೊಂಡು ಬರ್ತಾರೆ. ಬಂದು ಏರಿಯಾ ತಿಳ್ಕೊಂಡು ಈ ಮನೆಯಲ್ಲಿ ಅವರು, ಈ ಮನೆಯಲ್ಲಿ ಇಲ್ಲ, ಈ ಮನೆಯಲ್ಲಿ ಯಾರ್ಯಾರು ಇದ್ದಾರ ಎಲ್ಲ ತಿಳ್ಕೊಂಡು ಹೋಗ್ತಾರೆ. ದಯವಿಟ್ಟು ಹುಷಾರಾಗಿರಿ, ಸೇಫ್ ಆಗಿರಿ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ಕೂಡ ನೀವು ತುಂಬ ಸೇಫ್ಟಿಯಿಂದ ಇರಬೇಕು ಈ ಜಗತ್ತೊಳಗೆ. ಬಿಜಾಪುರ ಅಂತ ಒಂದೇ ಊರಲ್ಲ, ಈ ಜಗತ್ತೊಳಗೆ ಸೇಫ್ಟಿ ತುಂಬ ಇಂಪಾರ್ಟೆಂಟ. ಪೂರ ನೋಡ್ರಿ ಈ ವಿಡಿಯೋ, ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕಳ್ಳತನ ಆಗಿದೆ ಹತ್ತು ಸಾವಿರ ರೂಪಾಯಿ ಅಂತ.
ಇಲ್ಲಿ ನಿಂತಾನಲ್ರಿ ಇವ ನಮ್ಮ ದೋಸ್ತ. ಇನ್ನು ಬ್ಯಾಕ್ ಸೈಡ್ ಒಬ್ಬ ವ್ಯಕ್ತಿ ಬಂದು ನಿಂತ್ಕೋತಾನೆ ಇವಾಗ ನೋಡ್ರಿ. ಈಗ ಬ್ಯಾಕ್ ಸೈಡ್ ಒಬ್ಬ ವ್ಯಕ್ತಿ ಬಂದು ನಿಂತ್ಕೊಂಡಲ್ರಿ, ಇವನೇ ಆ ರೊಕ್ಕನ ಕಳ್ತನ ಮಾಡಿದ್ದು. ಯಾವ ರೀತಿ ಕಳ್ತನ ಮಾಡ್ತಾನ ನೋಡ್ರಿ. ಇವ ನಮ್ಮ ದೋಸ್ತ, ಅವನ ಹಿಂದ್ಗಡೆ ನಿಂತಿದ್ದು ಕಳ್ಳ. ಈ ಕಡೆ ಏನು ಟವೆಲ್ ಕೊಳ್ಳಿಗೆ ಹಾಕೊಂಡು ನಿಂತಾರಲ್ರಿ, ನಮ್ಮ ದೋಸ್ತನ ತಂದೆಯವರು ಅವರು. ಈಗೇನು ನಿಂತಾನಲ್ಲಿ ತೋರಿಸ್ನಲ್ರಿ, ಇವನೇ ಕಳ್ಳ. ಅದು ಫಸ್ಟ್ ನಿಂತು ನೋಡ್ತಾನೆ ರೀ ಅವ, ನೋಡಿ ಗಮನಿಸ್ತಾನೆ ರೀ, ಎಷ್ಟು ಅದಾವ ಅಮೌಂಟು, ರೊಕ್ಕ ಎಷ್ಟು ಅದಾವ ಕಿಸೆದಾಗ ಅಂತೇಳಿ. ನಮ್ಮ ದೋಸ್ತ ಏನು ಮಾಡ್ತಾನೆ, ಅವ ಎರಡುನೂರು ರೂಪಾಯಿ ಉಳ್ಸೋಕೆ ಹೋಗ್ತಾನೆ. ಸ್ವಲ್ಪ ಕಡಿಮೆ ತಗೋರಿ ಕಡಿಮೆ ತಗೋರಿ ಅಂತೇಳಿ ಅವ್ರ ಕೂಡ ಸ್ವಲ್ಪ ವಾದ ವಿವಾದ ಮಾಡ್ತಾನೆ ಅಂಗಡಿಯವರು ಮಾಲಕ್ರ ಜೊತೆ. ಆ ಒಂದು ಗ್ಯಾಪಲ್ಲಿ ಎಷ್ಟು ರೊಕ್ಕ ಅದಾವ ಹಿಂದೆ ಕಿಸೆದಾಗ ಅಂತ ಚೆಕ್ ಮಾಡಿ ಸ್ಲೋ ಆಗಿ ಕೈ ಹಾಕಿ ತೊಗೊಂಬಿಡ್ತಾನೆ ರೀ. ಈಗ ನೋಡತ್ತಾನಲ್ರಿ, ಹಾಂ ಈಗ ನೋಡ್ತಾನೆ ನಮ್ಮ ದೋಸ್ತ ರೊಕ್ಕ ಎಣ್ಸಾಕತ್ತಾನ. ಎಣ್ಸಿದ ಮೇಲೆ ನೋಡ್ತಾನೆ, ಇನ್ನೂ ನೋಡ್ತಾನೆ, ನೋಡಾಕತ್ತಾನ. ಸ್ಲೋ ಆಗಿ ತೊಗೊಂಡ ರೊಕ್ಕ, ತೊಗೊಂಡಾರೆ ತೊಗೊಂಡ ತೊಗೊಂಡು ತನ್ನ ಕಿಸೆದಾಗ ಇಟ್ಕೊಂಡ ರೊಕ್ಕ. ಮತ್ತೆ ಬಂದು ಚೆಕ್ ಮಾಡ್ತಾನೆ. ಇನ್ನೊಂದಿವ್ಸ ತೊಗೋಬೇಕಂತಿತ್ತು ಪ್ಲ್ಯಾನ, ಬಟ್ ಅವರು ತಂದೆಯವರು ಅಡ್ಡ ಬಂದ್ರಿಂದ ತೊಗೊಂಡಿಲ್ಲ. ಅವ್ರ ತಂದೆಯವ್ರಿಗೆ ಗೊತ್ತೇ ಆಗಿಲ್ಲ, ಅವ್ನು ಹಿಂದೆ ಅದ ನಿಂತಾರ, ಅವ್ರ ತಂದೆಯವ್ರಿಗೆ ಗೊತ್ತೇ ಆಗಿಲ್ಲ ಇವ ರೊಕ್ಕ ತೊಗೊಂಡಿದ್ದು. ಜಿಗದ ಅವ ನಮ್ಮ ದೋಸ್ತ್ ಚೆಕ್ ಮಾಡ್ತಾನೆ ನೋಡ್ರಿ ಇಲ್ಲಿ ರೊಕ್ಕ ಎಲ್ಲಿದ ರೊಕ್ಕ ತೊಗೊಂಡು ಜಿಗದನಪ್ಪ. ಹಚ್ಚ ಮ್ಯಾಕ್ ಮಾರಿ ನಿಂತು ಈ ಕಡೆ ಹಚ್ತ ಈ ಕಡೆ ಹಚ್ಚ ಮಗನ, ಸ್ವಲ್ಪ ಕಬ್ರು ಇರ್ಬೇಕು ಮೈಯಾಗ, ರೊಕ್ಕ ತೊಕ್ಕೋತಾರೆ ಜನ ಅಂತ. ಏನು ಏನು ಹೇಳ್ಬೇಕು ರೀ, ಏನು ಹೇಳೋಕ್ಕಾಗಲ್ಲ. ನೋಡಿರಿ ವಿಡಿಯೋ ಶೇರ್ ಮಾಡಿರಿ ಎಲ್ಲರಿಗೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಈ ನನ್ನ ಮಗ ಎಲ್ಲೇ ಸಿಕ್ಕಿದ್ರು ನಮಗೆ ಹೇಳ್ರಿ, ಹಾಂ ಮೆಸೇಜ್ ಮುಖಾಂತರ ಹೇಳಿದ್ರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ.
ಒಂದೇ ಮಿನಿಟ್. ಹೋಯ್ತು. ನಿಮ್ದೇನು ಕಾಕ?
ನಮ್ದು ಉತ್ತಾಳೆ ಹೆಸರು ನೀರಾವರಿ ಉತ್ತಾಳೆ.
ನಾವು ಸರಿ ತಾನೇ ಈಗ.
ಹಾಂ ಸರ್.
ಇದು ಹಿಂದಿನ ಕ್ಯಾಮ್ರಾ ರೀ. ಹೆಂಗೆ ರೊಕ್ಕ ತಗೋತಾನ ಅಂತ ಹಿಂದಿನ ಕ್ಯಾಮ್ರಾದಲ್ಲಿ ನಾವು ತೋರಿಸಿದ್ದು ನೋಡಿರಿ. ಇವನೇ ನೋಡ್ರಿ ನಮ್ಮ ದೋಸ್ತ್ ಪುಣ್ಯಾತ್ಮ, ಹೆಂಗದನ್ ಮಗ.